ಇವತ್ತು ಇದಕ್ಕೆ ಕಾರಣ ಎಂ ಪಿ ಅಂತ ಚಳಿಗಟ್ಟ ಐದು ವರ್ಷದಿಂದ ಲಾಂಗ್ ಮಾಡ್ತಾ ಇದ್ವಿ ಮದುವೆ ಆಗಿರೋನ್ ಜೊತೆಲಿ ದುಡ್ಡು ದುಡ್ಡಿದೆ ಅಂತ ಅವನ ಹತ್ರ ಫೈನಾನ್ಸ್ ಇಸ್ಕೊಂಡು ಅವನ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ಲ್ಲಿ ಇಟ್ಕೊಂಡು ಸೆಕ್ಶುಯಲ್ ರಿಲೇಷನ್ಶಿಪ್ಲ್ಲಿ ಇಟ್ಕೊಂಡು ನನಗೆ ಸಿಗಾಕೊಂಡು ಅವಳೇ ಸ್ವತಃ ಒಪ್ಕೊಂಡಿದ್ರು ಈಗ ರೀಸೆಂಟ್ ಆಗಿ ನಾಲ್ಕು ತಿಂಗಳು ಮುಂಚೆ ಅವ್ಳು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದು ಇಟ್ಕೋ ಬಂದಿದ್ದಾದ್ಮೇಲೆ ಸ್ಟೇಷನ್ ಅಲ್ಲಿ ನೀನೇ ಪ್ರೆಗ್ನೆಂಟ್ ಮಾಡಿದ್ದೀನಿ ಅಂತ ಒಪ್ಪು ಅಂತ ನನಗೆ ತುಂಬಾ ಟಾರ್ಚರ್ ಕೊಟ್ಟು ಹೊಡೆದು ನನಗೆ ಅದಾದ್ಮೇಲೆ ಬೆಲ್ ಮಾಡ್ತೀನಿ ಅಂದ್ಬಿಟ್ಟು ಲಾಯರಿಗೆ ಫೀಸ್ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಟ್ಟಿದ್ದಾಳೆ ಮೂವತ್ತು ಸಾವಿರ ಇರೋದನ್ನು ಐವತ್ತು ಸಾವಿರ ಅಂತ ಸುಳ್ಳು ಹೇಳಿಲ್ಲ ಯಾರ ಕಡೆಯಿಂದ ನಮ್ಮ ಮನೆಯವರಿಂದನೇ ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡಿದ್ದಾಳೆ ಆ ಭಾಷಾದಿಗೆ ರೀಸನ್ ಕೇಳಿದ್ರೆ ಏನಕ್ಕಾಯ್ತು ಅಂತ ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದಾಳೆ ಅದು ನಿಜನ ಸುಳ್ಳಾಗಿ ಗೊತ್ತಿಲ್ಲ ಹತ್ತು ಲಕ್ಷ ಕೊಡಿ ಹದಿಮೂರು ಲಕ್ಷ ಕೊಡಿ ಐದು ಲಕ್ಷ ಕೊಡಿ ಕೇಸ್ ವಾಪಸ್ ತಗೋತೀನಿ ನನ್ನ ಮದುವೆ ಆಗೋಲ್ಲ ಅವಾಗ ಅವಳು ಫೋನಲ್ಲಿ ಎಲ್ಲ ನೋಡಿದೆ ನೋಡಿದಾಗ ನನ್ನ ಅನುಮಾನ ನಿಜ ಆಯಿತು ನನ್ನ ಜೊತೆ ಒಂಬತ್ತು ಗಂಟೆಗೆ ಹತ್ತು ಗಂಟೆ ಗಂಟೆ ಮಾತಾಡಿ ನಿದ್ದೆ ಬರೋದಂತ ಸುಳ್ಳಿಯಲ್ಲಿ ಮಲ್ಕೊಂಡು ನೈಟ್ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ನಾಲ್ಕು ಗಂಟೆ ಮೂರು ಗಂಟೆ ಥರ ಎಲ್ಲ ಮಾತಾಡಿದಾಳೆ ಅವ್ರ ಫ್ರೆಂಡ್ ಅವ್ರ ಹಸ್ಬೆಂಡ್ ಹತ್ರ ಮಾತಾಡಿದ್ದಾಳೆ ಅವ್ರ ಫ್ರೆಂಡ್ ಗೊತ್ತಿದ್ದಿರಲಿ ಬಾ ಅಂತ ಮಾತಾಡಿದಾರೆ ಎಲ್ಲರೂ ಅಣ್ಣ ಅಂತ ಮಾತಾಡ್ತಾರೆ ನಿಮ್ಗೆ ಗೊತ್ತು ಈಗಿನ ಕಾಲದಲ್ಲಿ ಫ್ರೆಂಡ್ ಜೊತೆ ಮಾತಾಡಿದರೆ ಎಷ್ಟೊತ್ತು ಮಾತಾಡ್ತಾರೆ ಹೆಂಗ್ ಮಾತಾಡ್ತಾರೆ ಅಂತ ಅಲ್ಲಿ ವಿಡಿಯೋ ಮಾಡ್ತಾರ ಉದ್ದೇಶ ನನಗೆ ನಮ್ಮ ಮನೆಯವ್ರಿಗೆ ನ್ಯಾಯ ಸಿಗಲಿ ಅಂತ ನ್ಯಾಯ ಕೊಡಿಸ್ಲಿ ಅಂತ ಮಾಡ್ತಾಯಿದ್ದೀನಿ ಇವತ್ತು ನಾನು ಸಾಯೋದಕ್ಕೆ ಕಾರಣ ಎಮ್ ಟಿ ಗಗನ ಅಂತ ಚಳ್ಳೆಗಟ್ಟ ಅವರಮ್ಮ ನೀಲಮ್ಮ ಅಂತ ಅವ್ರ ತಮ್ಮ ಸುಬ್ರಹ್ಮಣ್ಯ ಅಂತ ಇವರು ಮೂರು ಜನ ಸೇರ್ಕೊಂಡು ನನಗೆ ಕೊಟ್ಟಿರೋ ಟಾರ್ಚರು ಮಾಡಿರೋ ಮೋಸ ಇದರಿಂದ ನಾನು ಇವತ್ತು ಅವ್ರು ನನಗೇನೇನು ಮಾಡಿದ್ದಾರೆ ಅಂದರೆ ಐದು ವರ್ಷದ ಮುಂಚೆ ನನಗೆ ಅವಳು ಪರಿಚಯ ಪಕ್ಕದ ಕಮ್ಮಿ ಕೆಲಸ ಮಾಡಬೇಕಾದ್ರೆ ಇಷ್ಟಪಟ್ಟಿದೆ ಐದು ವರ್ಷದಿಂದ ಅಲ್ಲಿ ಅವ್ನು ಮಾಡ್ತಾಯಿದ್ವಿ ಚೆನ್ನಾಗೇ ಇದ್ವಿ ಅವ್ರ ತಮ್ಮನ ಮದುವೆ ಟೈಮಲ್ಲಿ ದುಡ್ಡಿಗೋಸ್ಕರ ಅವಳು ಮದುವೆ ಆಗಿರೋನ ಒಬ್ಬನ ಜೊತೇಲಿ ದುಡ್ಡಿದೆ ಅಂತ ಅವನ ಹತ್ರ ಫೈನಾನ್ಸ್ ಇಸ್ಕೊಂಡು ಅವನ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡು ಸೆಕ್ಷ್ಯಲ್ ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡು ನನಗೆ ಸಿಗಾಕ್ಕೊಂಡು ಅವಳೇ ಸ್ವತಃ ಒಪ್ಕೊಂಡಿದ್ದು ಅದೆಲ್ಲ ಆದರೂ ಕೂಡ ಕ್ಷಮಿಸಿದ್ದೆ ಮದುವೆ ಆಗಬೇಕು ಅಂತ ತಪ್ಪು ಮಾಡಿದ್ದಾಳೆ ಅಂತ ಕ್ಷಮಿಸಿದ್ದೆ ಆದರೆ ಅದಾದಮೇಲೆ ಅವಳ ಮೇಲೆ ನಂಬಿಕೆ ಕಮ್ಮಿ ಆಗಿತ್ತು ತುಂಬ ಡೌಟ್ ಪಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಈಗ ರೀಸೆಂಟಾಗಿ ನಾಲ್ಕು ತಿಂಗಳಿಗೆ ಮುಂಚೆ ಅವಳು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದು ನನಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ನಾನು ನಂಬಿಕೆ ಇದ್ದಿಲ್ಲ ನನಗೆ ನನಗೆ ಒಂದು ವಾರ ಟೈಮ್ ಬೇಕು ಅಂತ ಹೇಳಿದ್ದೆ ಡಿ ಎನ್ ಎ ಚೆಕ್ ಮಾಡಿಸೋಕ್ಕೋಸ್ಕರನೇ ಹೇಳಿದ್ದೆ ನಾನು ಕರೆದಿರೋ ಕಡೆ ಹಾಸ್ಪಿಟಲ್ ಕೂಡ ಬಂದಿಲ್ಲ ಅವಳು ಕಂಪ್ಲೇಂಟ್ ಕೊಟ್ಟಿದ್ದಾದಮೇಲೆ ನಾನು ಮದುವೆ ಆಗೋಕ್ಕಾಗಲ್ಲ ಇವಾಗ ನನಗೆ ಟೈಮ್ ಬೇಕು ಅಂತೇಳಿ ಮನೆ ಬಿಟ್ಟು ಓಟೋಗಿದೆ ಒಂದು ವಾರ ಆದಮೇಲೆ ಪೊಲೀಸವರನ್ನು ಇಟ್ಕೊಬಂದರು ಇಟ್ಕೊಬಂದಿದ್ದಾದಮೇಲೆ ಸ್ಟೇಷನಲ್ಲಿ ನೀನೇ ಪ್ರೆಗ್ನೆಂಟ್ ಮಾಡಿದ್ದೀನಿ ಅಂತ ಒಪ್ಕೊ ಅಂತ ನನಗೆ ತುಂಬ ಟಾರ್ಚರ್ ಕೊಟ್ಟು ಹೊಡೆದು ನನಗೆ ಚಿತ್ರ ಹಿಂಸೆ ಕೊಟ್ಟರು ಶಲ್ಯಾಘದಲ್ಲೇ ಇರುವಂಥ ಕೋಟ್ ಪಿ ಸಿ ಮಹೇಶ್ ಅಂದೋರೇ ನನಗೆ ತುಂಬ ಟಾರ್ಚರ್ ಕೊಟ್ಟಿರೋದು ತುಂಬ ಹೊಡೆದಿರೋದು ನೀನೇ ಪ್ರೆಗ್ನೆಂಟ್ ಮಾಡಿದ್ದೀನಿ ಅಂತ ಒಪ್ಕೊಂಡು ಮದುವೆ ಆಗಬೇಕು ಅಂತ ಅದಾದಮೇಲೆ ಒಪ್ಕೊಂಡು ಮದುವೆ ಆಗ್ತೀನಿ ಅಂದರೆ ಆದರೂ ಕೂಡ ನನ್ನ ಬಿಡದೆ ಮೂರು ತಿಂಗಳು ಜೈಲೊಳಗಡೆ ಹಾಕ್ಸಿದ್ರು ಅದಾದಮೇಲೆ ಕೂಡ ಅವಳು ಮದುವೆ ಆಗಲೇಬೇಕು ಅಂತ ಹಠ ಮಾಡೋದು ಸ್ಟಾರ್ಟಿಂಗಲ್ಲಿ ಪ್ರಾರಂಭದಲ್ಲಿ ನಾನು ಬೇಡ ನಾನು ಆಗೋದಿಲ್ಲ ಅಂತ ಹೇಳಿದೆ ಅದಾದಮೇಲೆ ಅಟ್ಲೀಸ್ಟ್ ಮದುವೆ ಆದಮೇಲೆ ಚೆನ್ನಾಗಿರೋಣ ನನ್ನದೇ ಮಗು ಆಗಿದ್ರೆ ಅಂತ ಹೇಳಿ ಒಪ್ಕೊಂಡಿದ್ದೆ ನಾನೇ ಬೇಲ್ ಮಾಡಿಸ್ತೀನಿ ಅಂತ ಹೇಳಿದು ಒಪ್ಕೊಂಡಿದ್ದೆ ಅದಾದ್ಮೇಲೆ ಬೆಲ್ ಮಾಡಿಸ್ತೀನಿ ಅಂಬಿಟ್ ಲಾಯರಿಗೆ ಫೀಸ್ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದ್ದಾಳೆ ಅದಾದಮೇಲೆ ಶೂರಿಟಿ ಕಟ್ಸ್ಬೇಕಾದಾಗ ನನ್ನ ಹತ್ರ ದುಡ್ಡಿಲ್ಲ ನಾನು ಕಟ್ಸಲ್ಲ ಅಂತ ಲಿಸ್ಟಿಗೆ ಹಾಕಿ ನಿಮ್ಮ ಮನೆಯವ್ರ ಹತ್ರನೇ ಕಟ್ಟಿಸ್ಕೊಳ್ಳಿ ಅಂತ ಹೇಳಿದ್ಲು ಅವಾಗ ನಾನು ಇನ್ನು ಮದುವೆ ಆಗಲ್ಲ ನಮ್ಮ ಮನೆಯವ್ರ ಮಾತೆ ಕೇಳ್ತೀನಿ ಅಂತ ಹೇಳಿದೆ ಆಯಿತು ಹಂಗೆ ಮಾಡಿಕೊಳ್ಳಿ ಅಂತ ಹೇಳಿದ್ದು ಮನೆಯವ್ರ ಹತ್ರ ಶೂರಿಟಿ ಕಟ್ಟಿಸ್ದೆ ಶ್ಯೂರಿಟಿ ಕೂಡ ಮೋಸ ಮಾಡಿದ್ದಾಳೆ ಮೂವತ್ತು ಸಾವಿರ ಕ್ಯಾಶ್ ಶೂರಿಟಿ ಇರೋದನ್ನು ಐವತ್ತು ಸಾವಿರ ಅಂತ ಸುಳ್ಳು ಹೇಳಿ ಲಾಯರ್ ಕಡೆಯಿಂದ ನಮ್ಮ ಮನೆಯವರಿಂದನೇ ಎಕ್ಸ್ಟ್ರಾ ಇಸ್ಕೊಂಡಿದ್ದಾಳೆ ಅದಾದಮೇಲೆ ನಾನು ಹೇಳಿದೆ ನಾನು ಹೊರಗಡೆ ಬಂದು ಹದಿನೈದು ದಿವಸ ಟೈಮ್ ಬೇಕು ಮದುವೆ ಆಗೋದಕ್ಕೆ ಮನೆಯಲ್ಲೆಲ್ಲ ಮಾತಾಡಬೇಕು ಅಂತ ಹೇಳಿದೆ ಹದಿನೈದು ದಿವಸ ಆದಮೇಲೆ ನಾನು ಮದುವೆ ಆಗ್ತೀನಿ ಅಂತ ಹತ್ರ ಕೇಳಿಕೊಂಡೆ ನಾನು ಮದುವೆ ಆಗ್ತೀನಿ ಅಂತ ಕೇಳ್ಕೊಂಡ್ಮೇಲೆ ಅವಳು ನನ್ನ ಮದುವೆ ಇಷ್ಟ ಅಲ್ಲ ನೀವು ಅನುಮಾನ ಪಡ್ತೀರಾ ಅಂತ ಹೇಳಿದ್ಲು ಮೇನ್ ಕಾರಣ ಏನಂದರೆ ನಾನು ಒಳಗಡೆ ಇರಬೇಕಾದ್ರೆ ಮೂರು ತಿಂಗಳು ಕಸ್ಟಡಿ ಇರಬೇಕಂದ್ರೆ ಅಪಾಷನ್ ಆಗಿದೆ ಅಪಾಷನಿಗೆ ರೀಸನ್ ಕೇಳಿದರೆ ಏನಕ್ಕಾಯ್ತು ಅಂತ ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ದಾಳೆ ಅದು ನಿಜನ ಸುಳ್ಳು ಗೊತ್ತಿಲ್ಲ ಮೆಡಿಕಲ್ ರಿಪೋರ್ಟಲ್ಲಿದೆ ಚಾರ್ಜ್ ಶೀಟ್ ಕೂಡ ಇನ್ನೂ ಬಂದಿಲ್ಲ ಇವಾಗ ಪ್ರೆಸೆಂಟು ಇವಾಗಿನ ಸಿಚುವೇಶನು ಈಗ ಹೊರಗಡೆ ಬಂದ ಮೇಲೆ ಮದುವೆ ಆಗು ಅಂತ ಕೇಳಿದ್ದಕ್ಕೆ ಆಗಲ್ಲ ನನಗೆ ಹತ್ತು ಲಕ್ಷ ಕೊಡಿ ಹದಿಮೂರು ಲಕ್ಷ ಕೊಡಿ ಐದು ಲಕ್ಷ ಕೊಡಿ ಕೇಸ್ ವಾಪಸ್ ತಗೋತೀನಿ ನಾನು ಮದುವೆ ಆಗೋಲ್ಲ ನಿಮ್ಮ ಲೈಫ್ ಹಾಳು ಮಾಡ್ತೀನಿ ನಿಮ್ಮ ಮರ್ಯಾದೆ ಹಾಳು ಮಾಡ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿದ್ದು ಮದುವೆ ಆಗ್ತೀನಿ ಅಂತ ಹೇಳಿ ಬೇಲ್ ಮಾಡಿಸಿದ್ದೆ ಮದುವೆ ಆಗೋಣ ಅಂತ ನಾನು ಕೂಡ ಹೇಳಿದೆ ಅದಕ್ಕೆ ಸರಿ ಆಯಿತು ಅಂತ ಹೇಳಿದ್ಲು ಬಟ್ ನಾನೇ ಬಿಟ್ಟೋಗ್ಲಿ ಅನ್ನೋ ಥರ ಅವಳು ಎಲ್ಲ ಚೇಂಜ್ ಮಾಡಿಕೊಂಡಿದ್ದು ಹೇಗಂದರೆ ನನಗೆ ಮರ್ಯಾದೆ ಇದ್ದಿಲ್ಲ ಮೊದಲು ಥರ ಇದ್ದಿಲ್ಲ ಹೊರಗಡೆ ಬಂದ ಮೇಲೆ ಕೂಡ ಫಿಸಿಕಲ್ ಇದ್ವಿ ಆದರೆ ಏನಂದರೆ ನನಗೆ ಅವಳ ಮೇಲೆ ತುಂಬ ಅನುಮಾನ ಇತ್ತು ಯಾಕಂದರೆ ಅವಳು ನನ್ನ ಮೊಬೈಲ್ ಕೊಡ್ತೀನಿ ನಿನಗೇನು ಬೇಕೆಲ್ಲ ತೊಗೊಂಡು ನಿನ್ನ ಫೋನ್ ಕೊಡ್ತಾ ಕೊಡ್ತಾಯಿದ್ದಿಲ್ಲ ನನ್ನ ಫೋನ್ ಎತ್ತುತ್ತಾ ಇದ್ದಿಲ್ಲ ಕರೆಕ್ಟಾಗಿ ರಿಪ್ಲೈ ಕೊಡ್ತಾಯಿದ್ದಿಲ್ಲ ಅವಳು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ದುಡ್ಡು ದುಡ್ಡು ಬೇಕು ಅಂತ ಕೇಸ್ಗೋಸ್ಕರ ನಡೆಸ್ತಾಯಿದ್ದು ಅದೆಲ್ಲ ಆಗಿದ್ದಾದ ಮೇಲೆ ಕೂಡ ಮದುವೆ ಆಗಲೇಬೇಕು ನಾನು ದುಡ್ಡು ಕೊಡೋದಿಲ್ಲ ಅಂದಿದ್ದಕ್ಕೆ ಆಯಿತು ನೋಡೋಣ ಹೇಳ್ತೀನಿ ಅಂತ ಹೇಳಿದ್ದು ಬಟ್ ಈಗ ನಾನು ರೀಸೆಂಟಾಗಿ ನೆನ್ನೆ ಎಲ್ಲ ಮೊನ್ನೆ ಅವಳನ್ನ ಹೊರಗಡೆ ಕರ್ಕೊಂಡೋಗಿದ್ದೆ ಒಂದು ರೂಮಿಗೆ ಕರ್ಕೊಂಡೋಗಿದ್ದೆ ಪ್ರೈವೇಟ್ ಪ್ಲೇಸಿಗೆ ಕರ್ಕೊಂಡೋಗಿದ್ದೆ ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಕೂಡ ಇದ್ವಿ ಅಲ್ಲೂ ಕೂಡ ಸೆಕ್ಷಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ಆವಾಗ ಅವಳ್ದು ಫೋನಲ್ಲಿ ಕಾಲಿಷ್ಟು ಎಲ್ಲ ನೋಡಿದೆ ನೋಡಿದಾಗ ನನ್ನ ಅನುಮಾನ ನಿಜ ಆಯಿತು ಏನು ಅನುಮಾನ ನಿಜ ಆಯಿತು ಅಂದರೆ ನನ್ನ ಜೊತೆ ಒಂಬತ್ತು ಗಂಟೆಗೆ ಹತ್ತು ಗಂಟೆ ಗಂಟೆ ಮಾತಾಡಿ ನಿದ್ದೆ ಬರುತ್ತೆ ಅಂತ ಸುಳ್ಳಿ ಮಲ್ಕೊಂಡು ಅವ್ರ ಅಮ್ಮನ ಫೋನಲ್ಲಿ ಅವಳು ಫೋನಲ್ಲಿ ನೈಟು ಲೇಟಾಗಿ ನಾನು ಮಲ್ಕೊಂಡ ಮೇಲೆ ಯಾರ್ಯಾರ ಜೊತೆಯಲೋ ನೈಟು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ನಾಲ್ಕು ಗಂಟೆ ಮೂರು ಗಂಟೆ ಆ ಥರ ಎಲ್ಲ ಮಾತಾಡಿದ್ದಾಳೆ ಕೇಳಿದ್ರೆ ನನ್ನ ಫ್ರೆಂಡ್ ಅಂತ ಮಾತಾಡಿದೆ ಅಂತ ಹೇಳ್ತಾಳೆ ಒಬ್ಬರ ಜೊತೆಲಿ ಮಾತಾಡಿದ್ರೆ ಸಹಿಸ್ಕೋಬೋದು ಪ್ರತಿಯೊಬ್ಬರು ಅವ್ರ ಆರ್ ಜೊತೆ ಮಾತಾಡಿದ್ದಾಳೆ ಆರ್ ಜೊತೆ ಅಷ್ಟೊತ್ತಲ್ಲಿ ಏನು ಮಾತಾಡೋ ಅವಶ್ಯಕತೆ ಇರುತ್ತೆ ಗೊತ್ತಿಲ್ಲ ಅವಳ ಫ್ರೆಂಡು ಒಬ್ಳಿದ್ದಾಳೆ ಹೆಸರು ಪಾಪ ಅವಳ ಫ್ರೆಂಡ್ ಅವ್ರ ಹಸ್ಬೆಂಡ್ ಹತ್ರ ಮಾತಾಡಿದ್ದಾಳೆ ಅವಳ ಫ್ರೆಂಡು ಗೊತ್ತಿಲ್ಲದಿರೋ ಹೋಗೋಬ್ಬಾ ಅಂತ ಮಾತಾಡಿದ್ದಾರೆ ಎಲ್ಲರೂ ಅಣ್ಣ ಅಂತ ಮಾತಾಡ್ತಾರೆ ನಿಮ್ಗೆ ಗೊತ್ತು ಈಗಿನ ಕಾಲದಲ್ಲಿ ಫ್ರೆಂಡ್ ಜೊತೆ ಮಾತಾಡಿದ್ರೆ ಎಷ್ಟೊತ್ತು ಮಾತಾಡ್ತಾರೆ ಹೆಂಗೆ ಮಾತಾಡ್ತಾರೆ ಅಂತ ಅದನ್ನು ಬಿಟ್ಟು ಸಾಗರ್ ಅಂತ ಇದೇ ಟ್ರೂ ವೆಲ್ಲಿ ಕೆಲಸ ಮಾಡ್ತಾ ಅವ್ನಿಗೆ ಮದುವೆ ಆಗಿದೆ ಅವನ ಜೊತೆಲಿ ಕೂಡ ಡೈಲಿ ಮಾತಾಡಿದ್ದಾಳೆ ರೀಚಾರ್ಜ್ ಮಾಡಿಸ್ಕೊಂಡಿದ್ದಾಳೆ ದುಡ್ಡು ಹಾಕ್ಸ್ಕೊಂಡಿದ್ದಾಳೆ ಎಲ್ಲ ಮಾಡಿದ್ದಾಳೆ ಇವಳು ನನಗೆ ಎರಡು ತಿಂಗಳಿಂದ ಬೇರೆಯವ್ರ ಜೊತೆ ಹೋಗಿಲ್ಲ ಹೊರಗಡೆ ಇಲ್ಲ ಪ್ರೈವೇಟಾಗಿ ಇಲ್ಲ ಅನ್ನೋ ನಂಬಿಕೆ ನನಗೆ ಇರಲಿಲ್ಲ ಇದನ್ನೆಲ್ಲ ಕ್ವಶನ್ ಮಾಡಿದೆ ಅಲ್ಲೇ ನಾನು ಪ್ರೈವೇಟ್ ಪ್ಲೇಸಲ್ಲಿದ್ದಾಗೆ ಕ್ವಶನ್ ಮಾಡಿ ಮಾತಿಗೆ ಮಾತು ಬೆಳೆದಿತ್ತು ಜಗಳ ಕೂಡ ಆಗಿತ್ತು ನಾನು ಅಲ್ಲಿಂದ ಸೀದಾ ಸ್ಟೇಷನ್ಗೆ ಹೋಗೋಣ ಅಂತ ಕರ್ಕೊಂಬಂದ ಮುಳುಗು ಸ್ಟೇಷನಿಗೆ ಬಟ್ ಅವ್ಳು ಸ್ಟೇಷನಿಗೆ ಬರೋಕ್ಕೆ ನಿರಾಕರಿಸಿದ್ಲು ಬರೋದಿಲ್ಲ ನಾನು ಬರೋದಿಲ್ಲ ಏನು ಬೇಕಾದ್ರೂ ಮಾಡ್ಕೊಳ್ಳಿ ನಾನು ಬರೋದಿಲ್ಲ ನೀವೇ ಹೋಗ್ಕೊಳ್ಳಿ ಅಂತ ಅದಾದಮೇಲೆ ನೀವು ಸ್ಟೇಷನಿಗೆ ಹೋದೆ ನಾನು ಸತ್ತೋಗ್ತೀನಿ ನಾನು ಅಮ್ಮನಿಗೂ ವಿಷ ಕೊಟ್ಬಿಟ್ಟು ಅಂತ ಬ್ಲ್ಯಾಕ್ ಮೇಲ್ ಮಾಡೋದು ತಪ್ಪು ಮಾಡಿಲ್ಲ ಅಂದರೆ ಸ್ಟೇಷನಿಗೆ ಬರ್ಬೋದಿತ್ತು ನಾನು ಅವಳಿಗೆ ಹೊಡೆದಿಲ್ಲ ಏನೂ ಮಾಡಿಲ್ಲ ಬಟ್ ನೆನ್ನೆ ಸ್ಟೇಷನ್ ಹತ್ರ ಹೋಗಿ ನಾನೇ ಸ್ಟೇಷನಿಗೆ ಕರೆದ್ರು ಬರ್ದಿರ ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಇಲ್ಲ ನಮ್ಮ ಮನೆಗೆ ಬಂದು ಮಾತಾಡಿ ಅಂತ ನನಗೆಲ್ಲ ಹೇಳಿ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ಲು ಇವಳು ನೆನ್ನೆ ಏಕಾಏಕಿ ಹೋಗಿ ಎಮ್ ಎಲ್ ಸಿ ಮಾಡಿಸಿ ನಾನು ಹೊಡೆದೇ ಇಲ್ಲ ನಾನು ಹೊಡೆದಿದ್ದೀನಿ ಅಂತ ಅದು ಅದೇನು ಮಾಡ್ಕೊಂಡಿದ್ದೇಳ ಗೊತ್ತಿಲ್ಲ ಯಾರು ಕೈ ಎಕ್ಸಲೆನ್ಸ್ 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 ನೀಟ್ ಅಕಾಡೆಮಿ ಒನ್ ಫಿಫ್ಟಿ ಟಾಪಿಕ್ಸ್ ಕಂಪ್ಲೀಟ್ ಕಾನ್ಸೆಪ್ಟ್ ಆಫ್ ಬಯಾಲಜಿ ಕೆಮಿಸ್ಟ್ರಿ ಫಿಸಿಕ್ಸ್ ಮೋಸ್ಟ್ ಸಿಂಪ್ಲಿಫೈಡ್ ಮೆಥಡ್ಸ್ ಈಸಿ ಟು ಅಂಡರ್ಸ್ಟ್ಯಾಂಡ್ ಹಾರ್ಡ್ ಟು ಫರ್ಗೆಟ್ ಎಕ್ಸ್ಪ್ಲನೇಷನ್ ಆಲ್ ದೀಸ್ ఆల్ ఇన్ ఎక్సలెన్స్ నీట్ అకాడమీ విద్యారణపురా जनशक्त निर्णायक